ಕರ್ನಾಟಕ ರಕ್ಷಣಾ ವೇದಿಕೆಗೆ, ರಾಜ್ಯಾಧ್ಯಕ್ಷರಾಗಿರುವಂತಹ ಟಿ ಎನ್ ನಾರಾಯಣಗೌಡರಿಗೆ, ಮೇಡಿವಾಳ ರಾಘವೇಂದ್ರ ಅಣ್ಣನಿಗೆ, ತಾಯಿ ಭುವನೇಶ್ವರಿಗೆ, ಕುವೆಂಪುರವರಿಗೆ, ಡಿ ವಿ ಗುಂಡಪ್ಪನವರಿಗೆ, ಆಟೋ ಚಾಲಕರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದಂತ ಹೋದ ವರ್ಷ ಕನ್ನಡ ನಾಮಫಲಕಗಳ ವಿಚಾರದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಿಂದಿನ ವರ್ಷ ಹೋರಾಟವನ್ನ ನಡೆಸಲಾಯಿತು. ಅದರ ಪ್ರತಿಫಲ ಕರ್ನಾಟಕದಲ್ಲಿ ಏನು ಆಂಗ್ಲ ಭಾಷೆಯನ್ನ ಎಲ್ಲ ನಾಮಫಲಕಗಳಲ್ಲಿ ಅಳವಡಿಸಿದ್ದು, ಅರವತ್ತು ಭಾಗ ಕನ್ನಡ ನಾಮಫಲಕಗಳನ್ನ ಅಳವಡಿಸಲು ಅಳವಡಿಸಲೇಬೇಕು ಅಂತ ಬೃಹತ್ತದ ಕರ್ನಾಟಕದಂತ Karnataka Rakshana Vedike ಟಿ ಎ ನಾರಾಯಣಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ನಾಮಫಲಕ ವಿಚಾರವನ್ನು ದೊಡ್ಡ ಪ್ರತಿಭಟನೆಯನ್ನ ನಡೆಸಿದ್ರು. ನಡೆಸಾದ ಮೇಲೆ ಇಡೀ ರಾಜ್ಯಾದ್ಯಂತ ಕೂಡ Karnataka Rakshana Vedike ಕಡೆ ತಿರುಗಿ ನೋಡಿತು. ಆ ಒಂದು ವಿಚಾರದಲ್ಲಿ ಇವಾಗ ಆ ಒಂದು ಪ್ರತಿಭಟನೆ ಮಾಡಿದ ತದನಂತರ ಎಲ್ಲ ರಾಜ್ಯಾದ್ಯಂತ ಕೂಡ ರಾರಾಜಿಸ್ತಾ ಇದೆ ಕನ್ನಡ ನಾಮಫಲಕಗಳು. ನೂರರಲ್ಲಿ ಎಪ್ಪತ್ತು ಎಂಬತ್ತು ಭಾಗ ಇವಾಗ ನಮ್ಮ ಕರ್ನಾಟಕದಲ್ಲಿ ಕನ್ನಡ ನಾಮಫಲಕಗಳು ರಾರಾಜಿಸ್ತಾ ಇದ್ದಾವೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವತ್ತು ಫೆಬ್ರವರಿ ಒಂದನೇ ತಾರೀಕು ಬೆಂಗಳೂರು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಮಹಾ ಸಂಘರ್ಷ ಯಾತ್ರೆ ಅಂತ ಹೇಳ್ಬಿಟ್ಟು ಇವತ್ತು ಫ್ರೀಡಂ ಪಾರ್ಕಿನಲ್ಲಿ ಒಂದು ರಥಯಾತ್ರೆಯನ್ನ ಚಾಲನೆ ಮಾಡೋದ್ರ ಮುಖಾಂತರ ಹಮ್ಮಿಕೊಂಡಿದ್ದು, ನಮ್ಮ ಕೋಲಾರ ಜಿಲ್ಲೆಯಿಂದ ಒಂದು ಎರಡು ಸಾವಿರ ಜನಗಳು ನಾವೆಲ್ಲರೂ ಕೂಡ ಅದರ ಭಾಗಿಯಾಗ್ತಾ ಇದೀವಿ. ವಿಶೇಷವಾಗಿ ನಮ್ಮ ಮೂಡಲಬಾಗಿಲು, ಮುಳುಬಾಗಿಲು ಇವತ್ತು ನಾವೆಲ್ಲರೂ ಕೂಡ ಆಟೋ ಘಟಕದ ವತಿಯಿಂದ ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು, ಹೋಬಳಿ ಸದಸ್ಯರು, ಮತ್ತೆ ಪಂಚಾಯತಿ ಸದಸ್ಯರು, ನಗರ ಘಟಕ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಭಾಗಿಯಾಗ್ತಾ ಇದೀವಿ ಫ್ರೀಡಂ ಪಾರ್ಕ್ನಲ್ಲಿ ಆ ಒಂದು ಸಮಾವೇಶದಲ್ಲಿ. ಸಮಾವೇಶ ಏನಪ್ಪಾ ಅಂದ್ರೆ, ಮುಂದಿನ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಬ್ಯಾಂಕ್ಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಎಲ್ಲೋ ಬೇರೆ ಹೊರ ರಾಜ್ಯಗಳಿಂದ ಬಂದಂತಹ ಒಂದು ಬೇರೆಯವ್ರಿಗೆ ಇಲ್ಲಿ ಆಡಳಿತ ಕೊಡಬಾರದು, ಕನ್ನಡಿಗರೇ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅನ್ನೋ ಒಂದು ಮಹಾ ಸಂಘರ್ಷ ಯಾತ್ರೆ ಇವತ್ತು ಚಾಲನೆ ನೀಡುತ್ತಾ ನೀಡ್ತಾ ಇದ್ದಾರಂತೆ ನಮ್ಮ ಟಿ ಎ ನಾರಾಯಣಗೌಡರು ಅಧ್ಯಕ್ಷರಾಗಿರುವಂತವರು. ಇಡೀ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮಹಾ ಸಂಘರ್ಷ ಯಾತ್ರೆ ನಡೆಯುತ್ತೆ. ಇವ ಇವತ್ತಿನ ಮುಖಾಂತರ ಪ್ರತಿಯೊಂದು ಜಿಲ್ಲೆಗೆ, ತಾಲೂಕುಗಳಿಗೆ ಎಲ್ಲವೂ ಕೂಡ ರಥಯಾತ್ರೆ ಬರಲಿದ್ದು, ಇವತ್ತು ನಮ್ಮ ಟಿ ಎ ನಾರಾಯಣಗೌಡರಾಗಿರುವ ಟಿ ಎ ನಾರಾಯಣಗೌಡರ ರಾಜ್ಯಾಧ್ಯಕ್ಷರಾಗಿರುವಂತಹ ಅವರ ಒಂದು ಅಧ್ಯಕ್ಷತೆಯಲ್ಲಿ ದೊಡ್ಡ ಕಾರ್ಯಕ್ರಮ ಫ್ರೀಡಂ ಪಾರ್ಕಿನಲ್ಲಿ ಹಮ್ಮಿಕೊಂಡಿದ್ದು, ಅದು ನಾವೆಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋ ಏನಿವತ್ತು ಮಹಾಸಂಘರ್ಷ ಯಾತ್ರೆ ನಡೀತಾ ಇದೆ, ಮುಂದಿನ ದಿನದಲ್ಲಿ ಯಶಸ್ವಿ ಆಗ್ಲಿ ಅನ್ನೋ ಮನೋಭಾವನೆ ಇಟ್ಕೊಂಡು ನಾವೆಲ್ಲರೂ ಕೂಡ ಮುಳುಬಾಗಿಲಿನಿಂದ ಒಂದು ನೂರು ಜನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಮ್ಮ ಜಿಲ್ಲೆಗೂ ಕೂಡ ರಥಯಾತ್ರೆ ಆಗ ಆಗಮಿಸಿದ್ದು, ಅದನ್ನ ಅದ್ದೂರಿಯಾಗಿ ಸ್ವಾಗತವನ್ನ ನಾವು ಮಾಡ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕ್ರಮ ಭಾಗಿಯಾಗಿ ಆ ಬಾ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ಎಲ್ಲ ನಮ್ಮ ಸದಸ್ಯರಾಗಿರುವಂತಹ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಂ ಪಾಷಣ್ಣನವರು ಮತ್ತು ಅವರ ಎಲ್ಲಾ ಸದಸ್ಯರು, ನಮ್ಮ ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವರು, ವಿರೂಪಾಕ್ಷಿ ಲಿಯೋರು, ಆರ್ಮುಗಮಣ್ಣನವರು ಮತ್ತೆ ತಿಪ್ಪಣ್ಣನವರು, ನಮ್ಮ ಮತ್ತೆ ಗುಂಕಲ್ ಪಂಚಾಯತ್ ಅಧ್ಯಕ್ಷ ನವಾಜ್ ಪಾಷಾರವರು, ನಯಾಜ್ ಪಾಷಾರವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಆ ಸತೀಶ್ ಅಣ್ಣ, ಜುಬೇರು ಎಲ್ಲರೂ ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ನಮ್ಗೆಲ್ಲ ಖುಷಿ ತಂದಿರೋ ವಿಚಾರ. ಯಾಕೆಂದ್ರೆ ಒಂದೇ ವಿಚಾರ, ಕನ್ನಡಿಗರು ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಉದ್ಯೋಗ ಸಿಗ್ಬೇಕು. ಅದರ ಜೊತೆಗೆ ಏನು ಉದ್ಯಮಿಗಳಿದ್ದಾರೆ ಬೇರೆ ಹೊರ ರಾಜ್ಯಗಳಿಂದ ಬಂದು ಹೊರ ರಾಜ್ಯಗಳಿಂದ ಬಂದು ಅವರು ಇಲ್ಲಿ ಒಂದು ಗುಜರಾತಿಯವರಾಗಿರಬಹುದು, ಏನು ಮತ್ತೆ ಬೇರೆ ರಾಜಸ್ಥಾನದ ರಾಜಸ್ಥಾನಿಗಳಾಗಿರಬಹುದು, ಏ ಹಿಂದಿ ಹಿಂದಿ ವಾಲ ಆಗಿರಬಹುದು, ಇಲ್ಲಿ ಬಂದು ನಮ್ಮ ಇಲ್ಲಿ ನಾವು ಇಲ್ಲಿ ಗಾಳಿ, ಇಲ್ಲಿ ನೀರು, ಇಲ್ಲಿನ ವ್ಯವಸ್ಥೆ ಎಲ್ಲ ಅವರು ಬಳಸ್ಕೊಂತ ಇರೋದು. ಆದ್ರಿಂದ ಮುಂದಿನ ದಿನಗಳಲ್ಲಿ ಇದನ್ನ ಯಾವುದಕ್ಕೂ ಕೂಡ ನಾವು ಬಿಡೋದಿಲ್ಲ. ಇವಾಗ ಕೇಂದ್ರ ಸರ್ಕಾರ ಆಯ್ತು, ರಾಜ್ಯ ಸರ್ಕಾರಗಳ ರಾಜ್ಯ ಸರ್ಕಾರ ಆಯ್ತು, ತಾಲೂಕುಗಳಾಯ್ತು, ಈ ಒಂದು ಬೇರೆ ಹೊರ ರಾಜ್ಯದಿಂದ ಬಂದವರೆಲ್ಲರೂ ಕೂಡ ಒಂದು ಹೋಬಳಿ ಮಟ್ಟಕ್ಕೆ, ಪಂಚಾಯತಿ ಮಟ್ಟಕ್ಕೆ ಒಂದು ವ್ಯಾಪಾರ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಆದ್ರಿಂದ ನಮ್ಮ ಟಿ ಎ ನಾರಾಯಣಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಹೊರ ರಾಜ್ಯದಿಂದ ಬಂದವರಿಗೆ ಅವಕಾಶ ಮಾಡಿಕೊಡಬಾರದು. ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋ ಒಂದು ರಥಯಾತ್ರೆಯನ್ನು ಇವತ್ತು ಚಾಲನೆ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲರೂ ಅದ್ರಲ್ಲಿ ಭಾಗಿಯಾಗಿ ಅದನ್ನು ಯಶಸ್ವಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಫ್ರೀಡಂ ಪಾರ್ಕ್ ಬೆಂಗಳೂರಿಗೆ ತೆರಳ್ತಾ ಇದ್ದೀವಿ. ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ ಇನ್ನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.